Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ. ಸೊ ನಾನು ಚಲೋ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವತ್ತು ಭಾಳ ಅಂದ್ರೆ ಭಾಳ ಸ್ಪೆಷಲ್ ಡೇ ರೀ ನಂಗೆ. ಆಲ್ರೆಡಿ ನಿಮ್ಗೆ ಗೊತ್ತಿದ್ದಿರ್ಬೇಕು ರೀ. ಬಟ್ ಏನೇನಾಗತ್ತೆ ಏನೇನಿಲ್ಲ ಅಂತ ಶೇರ್ ಮಾಡ್ಕೊತೀನಿ. ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಅದ ರೀ ಇವತ್ತು. 11 ವರ್ಷ ಮುಗಿದು 12ನೇ ವರ್ಷಕ್ಕೆ ಕಾಲು ಇಟ್ಟಿದ್ದೀವಿ ರೀ ನಾವು. ಖುಷಿ ಆಗ್ಲತ್ತದ್ರಿ. ಏ ಬತ್ಲೆ ಬಟ್ಟೆ ಇಲ್ಲದೆ ಬರ್ತಿಯಲ್ಲ ನೀನ. ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಎದ್ದು ಜಲ್ದಿ ಎದ್ದು ಮೈ ತೊಗೊಂಡು ದೇವ್ರ ಪೂಜೆ ಮಾಡೀನಿ ರೀ ಫ್ರೆಂಡ್ಸ. ಸೀರೆ ಹಾಕೊಂಡಿನಿ. ಹೆಂಗೆ ಕಾಣುತ್ತೆ ಅಂತ ಕಮೆಂಟ್ ಹಾಕ್ರಿ ಸೀರೆ ಒಳಗೆ. ಇದು ನಮ್ಮ ಮಮ್ಮಿದು ರೀ. ಇದಕ್ಕೆ ಯಜಮಾನ ಸೀರೆ ಅಂತಿದ್ರಂತ ಅವಾಗಿನ ಕಾಲಕ್ಕೆ ತೊಗೊಂಡಿದ್ದು. ನಂಗೆ ಬಕ್ಕಳ ಇಷ್ಟ, ತೊಗೊಂಡು ಬಂದಿದ್ದೆನಾ. ಭಾಳ ಅಂದ್ರೆ ಭಾಳ ಇಷ್ಟ ಸೀರೆ. ಸೊ ಸುಮ್ಮನೆ ಹಾಕೋಬೇಕು ಇವತ್ತು ಅಂತ ಅನಿಸ್ತು. ಗುಡಿಗೆ ಹೋಗೋದಿತ್ತು ರೀ ಫ್ರೆಂಡ್ಸ. ಅಯ್ಯಪ್ಪ ಸ್ವಾಮಿ ಗುಡಿಗೆ ಹೋಗ್ಬೇಕು ಅಂತೇಳಿ ಎಲ್ಲ ಎದ್ದು ಜಲ್ದಿ ಎದ್ದು ಮೈ ತೊಗೊಂಡು ದೇವ್ರ ಪೂಜೆ ಮಾಡಿ ಎಲ್ಲ ಮಾಡಿ ತಯಾರಿ ಕೂತೀನಿ ರೀ. ಬಟ್ ನಮ್ಮ ಯಜಮಾನ್ರನ್ನ ಹಾಸಿಗೆಗಾರ ನೋಡಿ ಟ್ರಿಪ್ಗೆ ಹೋಗಿ ಬಂದಾರಿ. ಒಟ್ಟು ನಿದ್ದಿಲ್ಲ ಅವ್ರಿಗೆ. ಅಂದಾರ, ರಾತ್ರಿನೇ ಅಂದಾರ. ಬಟ್ಟೆ ಏ ಮೈ ನಮ್ಮ ಇಜ್ಜಿ ನೋಡ್ರಿ. ಅವ್ನಿಗೆ ಎಲ್ಲರೂ ಎದ್ದೇನೋ ಮೈ ತಗೊಂಡು ಅವ ಈಗ ಎದ್ದಾನ. ಅವ್ನಿಗೆ ಮೈ ತೊಳೆದ ಬತ್ಲೆ ತಿರ್ಗಾಡತಾನ. ಸೊ ನಮ್ಮ ಯಜಮಾನ್ರಿಗೆ ನಿದ್ದೆ ಇಲ್ರಿ. ಹೋಗ್ಬೇಕಂತ ಮೈ ತೊಗೊಂಡು ನಾ ಬರ್ತೀನಿ ರೀ. ಅದಕ್ಕೆ ಜಲ್ದಿ ಎದ್ದು ನಾವೆಲ್ಲ ಜಳಕ ಮಾಡಿದೇವೆ ರೀ. ಅವ್ರು ಆಯ್ತು ಹೋಗಂತೆ ರಾತ್ರಿ ಹೇಳ್ತಿದ್ರು ಅಯ್ಯಪ್ಪ ಸ್ವಾಮಿ ಗುಡಿಗೆ ಹೋಗಮಂತೇಳಿ. ಮುಂಜೆ ಎಬ್ಸರಿ ಹೇಳಲಾಗ್ಯಾರ ರೀ ಫ್ರೆಂಡ್ಸ. ನಾ ತಯಾರಾಕತ್ತೀನಿ ರೀ, ಪಾರಗಳು ತಯಾರಾಕತ್ತಾವ. ಹೆಂಗೆ ಕಾಣಿಸ್ಕತ್ತೀನಿ ಅಂತೇಳಿ ಕಮೆಂಟ್ ಹಾಕ್ರಿ. ಸೀರೆ ಹೆಂಗೆ ಕಾಣತ್ತೆ? ಆ್ಯಕ್ಚುಲಿ ಇದು ಬಕ್ಕಳು ಇಷ್ಟ ಸೀರೆ ನಂಗೆ. ಹಾಕೊಳ್ಳಲ್ರಿ ಅದು, ಯಾವಾಗಾರ ಹಾಕೋತೀನಿ. ಇನ್ನೊಂದು ಏನಂದ್ರೆ ಯಜಮಾನ್ರ ಮನ್ಯಾಗ ಅದೇ ಕಂಡಪಟ್ಟಿ ಖುಷಿ. ಹೋದ ವರ್ಷ ಆ್ಯನಿವರ್ಸರಿ ದಿನ ಇದ್ದಿದ್ದಿಲ್ಲ ರೀ. ಮರುದಿನ ಎಲ್ಲ ಕಡೆ ತಿರುಗಾಡಿ ಪಾರ್ಟಿ ಗಿರ್ಟಿ ಎಲ್ಲ ಕೊಡಿಸಿದ್ರು. ಈ ವರ್ಷ ಈ ಮನ್ಯಾಗಾರ ಅದೇ ಒಂದು ಖುಷಿ. ಅದ್ರಾಗ ಮನ್ಯಾಗಾರ ಅನ್ನೋದಂದ್ರೆ ಮತ್ತೆ ಮಧ್ಯಾಹ್ನದಾಗ ಹೋಗ್ತಾರೆ. 4, 3, 4, 4 ಗಂಟೆಗೆ ಹೋಗೋರ ಟ್ರಿಪ್ಪಿಗೆ ಇವತ್ತೇ ಹೋಗ್ತಾರೆ. ಅವ್ರ ಕಡೆಯಿಂದ ಏನು ಬೇಡ್ರಿ ನಂಗೆ. ಅವ್ರು ಇಷ್ಟು ಟೈಮ್ ಕೊಟ್ಟರೆ ಸಾಕು. ನಮ್ಮ ಮನ್ಯಾಗ ಏನೇನು ಬೇಡ, ಅದು ಇದು ಬೇಕಂತೇನು ಕೇಳಂಗಿಲ್ಲ ರೀ. ಅವ್ರ ಮನ್ಯಾಗ ಅವತ್ತಿಂದನೇ ಮನ್ಯಾಗ ಇದ್ರೆ ಟೈಮ್ ಕೊಟ್ಟರೆ ಸಾಕು ನಮಗೇನಿಲ್ಲ. ಅಲ್ಲಿ ರಾತ್ರಿನೇ ವಿಶ್ ಮಾಡೀನಿ ರೀ. ಈಗ ಅವರು ಸೀರೆ ಎಲ್ಲ ಕಳೆದ ಕೆಲ್ಸಕ್ಕೆ ಹೋಗ್ಬಿಡ್ತೀನಿ ರೀ. ಅವ್ರೇನೋ ಹೇಳಲಾಗ್ಯಾರ. ಆಕಿಗೆ ಅಯ್ಯಪ್ಪ ಸ್ವಾಮಿ ಗುಡಿಗೆ ಹೋಗೋದ ರೀ. ತಯಾರಾಗಿ ಕೂತೀರಿ ಎಲ್ಲರೂ ನಾವು ಹೋಗ್ಬೇಕಂತೇಳಿ. ಅವ್ರ ಪಪ್ಪ ಹೇಳಲಾಗ್ಯಾರ, ನಿದ್ದಿಂದ ನಿದ್ದೆ ಹೊಂಟದ. ಈಗ ನಾನು ಸೀರೆ ಕಳಿತೀನಿ, ಕಳೆದು ಕೆಲ್ಸಕ್ಕೆ ಹೋಗಿ ಬರ್ತೀನಿ ರೀ ಫ್ರೆಂಡ್ಸ. ಬಂದ್ಮ್ಯಾಗ ಏನು ಮಾಡ್ತಾರೆ ಗೊತ್ತಿಲ್ಲ. ಹೋಗ್ಬೇಕಂತ ಸೀರೆ ಹಾಕೊಂಡೇನಿ. ಇವ್ರಿಬ್ರು ಯಾಕೆ ಕಾಣ್ತಾರೆ ಕಮೆಂಟ್ ಹಾಕ್ರಿ. ಹೋಗ್ಬೇಕಂತಲೇ ಹಾಕೊಂಡೇನಿ, ಅವ್ರು ಹೇಳಲಾಗ್ಯಾರಿ. ಇರಲಕ್ಕ ನಾ ಕೆಲ್ಸಕ್ಕೆ ಹೋಗ್ಬರ್ತೀನಿ. ಕೆಲ್ಸಕ್ಕೆ ಹೋಗಿ
ಯಾವಾಗ ಹೋಗಲ್ಲ?
ಇಲ್ಲಿ ಹೋಗಿ ಬಂದಿರಲಿಲ್ಲ, ಗಣಪತಿ ಗುಡಿ ಆಯ್ತು.
ಇಟ್ರೆ
ದೇವ್ರ ಪೂಜೆ ಅದೆಲ್ಲ ಆಗ್ಯದ್ರಿ. ಎಲ್ಲರೂ ನಿಮ್ಮ ಆಶೀರ್ವಾದ ಎಲ್ಲ ನಮ್ಮದು ಫ್ಯಾಮಿಲಿ ಮ್ಯಾಗಾಗಲಿ, ನಮ್ಮ ಗಂಡ ಹೆಂಡ್ತಿ ಮ್ಯಾಗಾಗಲಿ ಇರಲಿ ರೀ ಅಂತ ಕೇಳ್ಕೊತೀನಿ ರೀ. ಎಲ್ಲರೂ ವಿಶ್ ಮಾಡಿರಿ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತೇಳಿ. 11 ವರ್ಷ ಮುಗಿದು 12 ವರ್ಷ ಸ್ಟಾರ್ಟ್ ಐತ್ರಿ ಈಗ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ ರೀ. ಅಂಥವ್ರಿಗೆ ನಮ್ಮ ಯಜಮಾನ್ರ ಹತ್ತಿರ ಕೂಡಲೇ ಮಕ್ಕಳು ಪುಣ್ಯ ಮಾಡೀನಿ. ಸೊ ಸದ್ಯಕ್ಕೆ ಈಗ ಏನು ಹೇಳಲ್ಲ ರೀ, ಆಮೇಲೆ ಹೇಳ್ತೀನಿ. ಅವ್ರು ಮನ್ಕೊಂಡಾರಿ ಫ್ರೆಂಡ್ಸ. ಅವ್ರ ಎದ್ದ ಮ್ಯಾಗ ಏನೇನಾಗುತ್ತೆ ಅಂತೇಳಿ. ನಾ ಹೋಗ್ಬರ್ತೀನಿ, ಫಸ್ಟ್ ಕೆಲ್ಸಕ್ಕೆ ಹೋಗ್ಬರ್ತೀನಿ. ನಾ ಕಾಣ್ತೀನಿ ಕಮೆಂಟ್ ಹಾಕ್ರಿ.
ಇದ್ದರು ಹೇಗಿದ್ದೆ?
ಕೆಲ್ಸದಿಂದ ಬಂದು ಮತ್ತೆ ಮೈ ತಕೊಂಡು ಮತ್ತೆ ಸೀರೆ ಹಾಕೊಂಡಿನ್ರಿ ಫ್ರೆಂಡ್ಸ. ದೇವ್ರಿಗೆ ಕರ್ಕೊಂಡು ಹೋಗ್ಲಿಲ್ಲ ನೋಡ್ರಿ ಮನಿಗೆ.
ನಿದ್ದೆ ನಿದ್ದೆ.
ನಿದ್ದೆ ಭಾಳ.
ನಿದ್ದೆನೆ ನಮ್ ದೇವ್ರ.
ನಿದ್ದೆ ಅವ್ರಿಗೆ ಮಕ್ಕ ಹೊಂಟಿತಂತ ಮಕ್ಕೊಂಬಿಟ್ಟಾರಿ. ನಾ ಕೆಲ್ಸಿಗೆ ಹೋಗಿ ಬಂದೀನ್ರಿ ಈಗ. ಏನ್ರಿ ಹೇಳ್ರಿ?
ಏನ್ ಮಾಡ್ತೀರಿ, ಕಷ್ಟಪಟ್ಟು ನಿದ್ದೆ ಮಾಡಿ ಸುಖ ಮಾಡೋದ್ರೊಳಕ್ಕೆ ದೇವ್ರ ಕಾಣಿಸೋದು ಕಣ್ಣಿಗೆ. ಇಲ್ಲಾಂದ್ರೆ ಅಲ್ಲಿ ಹೋಗಿ ಹಿಂಗ ಕಣ್ ತೆರ್ಲಿಕ್ಕೆ ಆಗ್ಲಾರ್ದೆ ದೇವ್ರಿಗೆ ಹೆಂಗ್ ನೋಡೋದು ಹೇಳ್ರಿ ನೀವು?
ಗಾಡಿ ನಡ್ಸ್ಬೇಕತ್ರಿ.
ಹಿಂಗೆ ನೋಡ್ಬೇಕತ್ತ ಮತ್ತೆ ದೇವ್ರಿಗೆ. ದೇವ್ರಿಗೆ ಚಂದ ನೋಡ್ಬೇಕು, ಕಣ್ ತುಂಬ ಸಮಾಧಾನ ಅನಿಸ್ತದ.
ಅಯ್ಯಪ್ಪ ಸ್ವಾಮಿ ಗುಡಿ ಹೋಗ್ಬೇಕಂದಿದ್ದು.
ಕಣ್ಣಿಗೆ ನಿದ್ದಿಲ್ಲ, ತ್ರಾಸ. ಮತ್ ನಾ ಇಂಥ ತ್ರಾಸ ಇಟ್ಕೊಂಡು ದೇವ್ರಿಗೆ ಹೋದೈತಿಲ್ಲ, ಮತ್ತೆ ಅನ್ಸಿನಾಗ ಮನುಷ್ಯನಾಗ ಅನ್ಕೊಳ್ಳೋದು. ನಾ ಅನ್ಕೊಳ್ಳೋದು ಬಿಡ್ರಿ ಹಂಗ. ಸುಮ್ಮ ಈ ಮನುಷ್ಯಗೆ ತ್ರಾಸ ಅಲ್ಲ ಸುಮ್ಮ.
ಏನ್ರಿ ಹೇಳ್ರಿ?
ಏನ್ರಿ ಹೇಳ್ರಿ? I love you.
I love you too. ಇವತ್ತ ಇವ್ರ ಮನ್ಯಾಗ ಇದ್ದಿದ್ದೆ ಒಂದ್ ದೊಡ್ಡದ್ರಿ, ಮತ್ತೇನ್ ಬ್ಯಾಡ್ರಿ ನಂಗ. ಹೋದ ವರ್ಷ ಇದ್ದಿದ್ದಿಲ್ರಿ ನೀವು. ಅವಾಗ ಆನಿವರ್ಸರಿ ಆಗಿ ಮರ್ದಿನ ಹೋಗಿದೇವ್ರಿ ನಾವು.
ಹಾ, ಮರ್ದಿನ ಹೋಗಿದ್ದೆ.
ಅವತ್ತು ಇದ್ದಿದ್ದಿಲ್ಲ. ಇವತ್ತು ಹರಾರ ಮನ್ಯಾಗ ಅದೇ ಖುಷಿ. ಅಂದ್ರೂ ಮಧ್ಯಾಹ್ನದಾಗ ಹೊಂಟಾರಿ ಟ್ರಿಪ್ಪಿಗೆ.
ನೋಡ್ರಿ ಎಷ್ಟು ಸಣ್ಣ ಆಗ್ಯದ, ಬಾಡಿಗೆ ಹೊಡೆದ್ ಹೊಡೆದ್ ಕೈ ಎಲ್ಲ ಸಣ್ಣ ಆಗ್ಯಾವ, ಕಾಲೆಲ್ಲ ಸಣ್ಣ.
ಸರಿಗ.
ಇಕ್ಕಿದ್ರ ದಮ್ಮ ಅಲ್ಲತ್ತಾಳ ಮನ್ಯಾಗ ಕೂತು.
ನೋಡ್ರಿ, ನಾ ಎಲ್ಲಿ ದಮ್ಮಾಗಿದ್ರಿ? ಸಿರಿ ಸಿರಿ ಅಂತ.
ಉಂಡು ದಮ್ಮ ಅಲ್ಲತ್ತಾಳ ಪುಟ್ಟಿ.
ಗಿಫ್ಟ್ ಏನ್ ಕೊಡಲ್ರಿ?
ನಾನು ಗಿಫ್ಟ್ ಅಲ್ಲ, ನಾವ್ ಇದಕ್ಕೆ ಹೊಂಟಿದೇವ್ರಿ ಊರಿಗೆ, ಅದೇ ಗಿಫ್ಟ್.
ಎಲ್ಲರೂ ಹೊಟ್ಟೆ ನೀವ್ ವಿಡಿಯೋ ಮಾಡ್ತೀರ, ಹೊಟ್ಟೆ ಕೋಸದ ಅಂತ ನೋಡ್ತಾರ.
ದಮ್ ಆಗಿನಾರ ಅದಕ್ಕೆ ಅಡಿಗೆ ಮಾಡತ್ತೀನ್ರಿ. ಕಂಡಪಟ್ಟಿ ಹೊಸಾಗ್ಯದ ಚಪಾತಿ ಪಲ್ಯ ಅದು. ಏನೋ ಸ್ವೀಟ್ ಏನೋ ಮಾಡಕ್ ಮಾಡಲ್ರಿ, ಇದ್ದಿದ್ದೆ ಉಣ್ತೀವಿ, ಮತ್ತೇನ್ ಮಾಡಲ್ಲ. ಏನ್ ಹ್ಞೂ ತೊಂಬ ಬೇಡ.
ಅಕ್ಕಿ ಪೇಡ ತರ್ತಾಳ ಹೋಗಿ ಮನ್ಯಾಗ ದುಕಾನ್.
ಚಾ ಕುಡ್ದಾಗೇನ್ರಿ ನಮ್ಮ ಮುಂಜಾನೆ.
ಚಾ ಕುಡ್ದಾಗಿದ್ವಿ.
ಚಪಾತಿ ಮಾಡ್ತೀನಿ. ಬೊಕ್ಕಳಂದ್ರ ಬೊಕ್ಕಳ ಸಜಾ. ಹೇಳ್ರಿ ನನ್ನ ಬಗ್ಗೆ ಏನ್ರಿ? ಆನಿವರ್ಸರಿ ಅದು ಏನ್ರಿ?
ಹ್ಯಾಪಿ ಆನಿವರ್ಸರಿ ಹೇಳ್ಬೇಕಲ್ಲ.
ಇಲ್ಲ, ನನ್ನ ಬಗ್ಗೆ ಹೇಳ್ರಿ ಏನ್ರಿ.
ನೀ ಭಾಳ ಚಂದ ಐತಿ. ನೀ ಲೈಫ್ನಾಗ ಇದೈತಿ, ಎಲ್ಲ ಚಲೋ ಅದ.
ಹೌದಾ?
ಮತ್ತೊಂದ್ ಹೆಂಗ್ಸಿದ್ರೆ ಏನ್ ಕರೆಯೋದೈತಿಲ್ಲ ನಮ್ಗೆ. ಒಂದಿನ ಸಿಟ್ಟು ಮಾಡ್ಕೊಳಲ್ಲ, ಏನಿಲ್ಲ. ಒಂದಿನ ಬಟ್ಟಿ ಬೇಕಲ್ಲ, ನಾ ತಂದ್ ಕೊಟ್ರೆ ತೋತಾಳ, ಇಲ್ಲಂದ್ರೆ ಇಲ್ಲ. ನಂಗೆ ಅದೇ ತಂದ್ ಕೊಡ್ರಿ, ಇದು ತಂದ್ ಕೊಡ್ರಿ ಅಂತೇಳಿ ಒಂದಿನ ಸಿಟ್ಟು ಮಾಡ್ಕೊಳಲ್ಲ. ಅಂದ್ರೆ ಬಿ ಸಿಟ್ಟಿನಾಗ 40,000 ರೂಪಾಯಿ ಬಂಗಾರ ಮಾಡ್ಕೊಂಡಾಳ.
ಬಂಗಾರದ ಮಾಡ್ಕೊಂಡ್ರಿ, ಮೊಬೈಲ್ ಅದ ರೀ. ಸಾಕು.
36,000 ರೂಪಾಯಿ ಮೊಬೈಲ್ ತೊಗೊಂಡಾಳ. ಅದು ಆಕಿಗೆ ಇಷ್ಟ ಅಂತೇಳಿ ಇಸ್ಕೊಟ್ಟಿದ್ದೆ ನಾನೇ. ಆಕಿ ಏನ ಕೇಳಿಲ್ಲ ಬೇಕು ಬೇಕಂತೇಳಿ, ನಾನೇ ಇಸ್ಕೊಟ್ಟಿದ್ದೆ.
ಸಾಕಾಯ್ತು.
ನಾ ಕೊಟ್ರೆ ತೋತಾಳ, ಇಲ್ಲಾಂದ್ರೆ ಹಿಂಗ ನನಗ್ ಬೇಕು ಬೇಕು ಅಂತೇಳಿ ಕೇಳಲ್ಲ ಹಂಗ. ಅದಕ್ಕೆ ನಂಗೆ ಇಷ್ಟ ಆಕಿ.
ನೀವು ಇದ್ರ ಸಾಕು, ಮತ್ತೇನ್ ಬ್ಯಾಡ್ರಿ. ನಿಮ್ಮಂಥವ್ರು ಎಲ್ಲಿ ಸಿಗ್ಬೇಕು ಹೇಳ್ರಿ ಈಗಿನ ಜಮಾನದಾಗ. ಸಾಕ್ರಿ. ಊಟ ಮಾಡಮ್ರಿ.
ಹಾ, ಮಾಡೋಣ.
ಚಪಾತಿ ಮಾಡ್ತೀನಿ ಮತ್ತೆ.
ನಾ ತಂದಿದ್ರಿ.
ಇಲ್ಲಿ ಪೇಡ ತಂದಾಗ.
ನಾ ಕಡೆ 2 ರೂಪಾಯಿ ರೊಕ್ಕ ಇದ್ವು ರೀ.
ಮಮ್ಮಿಗ.
ಆ ಕಿಟ್ಟಿ ಬಂದ್ ಮಾಡ್ರಿ.
ಪಪ್ಪ ರೀ.
ಪೇಡ ತಂದೀವ್ರಿ.
ತಗೋ ಇದು.
ಏ, ಅವ್ರಿಗೊಂದೊಂದು ರೂಪಾಯಿ ತರ್ಬೇಕಿಲ್ಲ.
ಪೈಲ ನೀನು ತಿನ್ಬೇಕ, ತಿನ್ನಬಾರ್ದತ್ತ. ಅನ್ಪಿಲಿ.
ಹ್ಮ್.
ಇಲ್ಲ.
ನೋಡ್ರಿ, ಗಾದಿ ಹೆಂಗ್ ಬಿಡಿಸೋನು. ಅದಕ್ಕೆ ಅಲ್ಲಿ ಇಡಲ್ರಿ ನಾ. ಈ ಕಡೆ ಮೂಲೆಗೆ ಇಡ್ತೀನಿ ರೀ.
ಹೆಸರು ಏಯ್.
ಕೇಕ್ ತರಲ್ರಿ.
ಕೇಕ್ ತಿನ್ಬಾರ್ದು.
ಬಾಡಿಗೆ ನೋಡು.
ಸತ್ತಿ ಇರ್ತಾವ.
ಡೈಲಾಗ್ ಹೆಂಗ್ ಹೊಡಿತಾರ ನೋಡ್ರಿ ಅವ್ರು. ಹೊಚ್ಚ ನೀ ತಿನ್ಲಿಲ್ಲ.
ಹಲೋ.
ನಮ್ ರೊಕ್ಕ ಕೊಡ್ತಾರೆ ಪಪ್ಪ ತರದ್ರಿ.
ಇಲ್ಲ, ತಿಂತಾನ.
ಏಯ್ ಪುಟ್ಟ.
ಅದು ಕೈ ಮೇಲೆ ತೆಗ್ಲಿ ಬರಲ್ರಿ. ಎಂತ ದೊಡ್ಡದು!
ಫ್ರೆಂಡ್ಸ್, ಕೆಲಸ ಎಲ್ಲ ಆಗ್ಯದ್ರಿ, ಕೂತಿದ್ದೆ, ಊಟದ ಮಾಡಿದೆ, ಎಲ್ಲ ಕೆಲಸ ಮಾಡಿದೆ, ಬಟ್ಟೆ ಬಂಡೆ ಮಾಡಿದೆ ರೀ. ಕೇಕ್ ತರಲ್ರಿ.
ಕೇಕ್ ಕಟ್ ಮಾಡ್ಬಿಡು.
ಹಾಂ.
ಸತ್ತಿ ಇರ್ತದ.
ಹ್ಞೂ, ತತ್ತಿ ಇರ್ತದೆ, ಕೇಕ್ ಕಟ್ ಮಾಡಿಬಿಡಲ್ಲ ನೋಡ್ರಿ ನಮ್ಗೆ. ಕೇಕ್ ಅದೇನು ಬೇಡ್ರಿ. ನಾನೇ ಈ ಸಲ ಆ್ಯನಿವರ್ಸರಿಗೆ ಗಿಫ್ಟ್ ಕೊಡ್ಬೇಕಂತಿದ್ರಿ, ಬಾಲಿ ತರ್ಬೇಕಂತ ಬಕ್ಕಳು ಅಂದ್ರೆ ಮಕ್ಕಳು ಇಟ್ಕೊಂಡ್ ಕೂತಿದ್ರಿ. ನಾ ಅಡ್ವಾನ್ಸ್ ಇಟ್ಟಿದ್ದಲ್ಲ, ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ಅಂದ್ ಅವ್ರಿಗೆ ಬಾಲಿ ಇಸ್ಕೊಡಲ್ಲ ಇಲ್ಲ ಇಸ್ಕೊಡ್ಬೇಕಂತ ಅಂದಿದ್ರಿ. ಏನು ಇಸ್ಕೊಡಿಲ್ಲ, ಬಟ್ಟೆನೂ ಇಸ್ಕೊಡಿಲ್ಲ, ಏನಿಲ್ರಿ. ಮನೆ ಇಸ್ಕೊಟ್ಟಿನಿ. ಸದ್ಯಕ್ಕಂತೂ ನಾ ಕೆಲ್ಸಿಗೆ ಹೋಗಿಲ್ಲ ರೀ, ಅದಕ್ಕೆ ಪೇಮೆಂಟ್ ಇಲ್ಲ ನಂಬಲ್ಲಿ, ಅದಕ್ಕೆ ಏನು ಇಸ್ಕೊಟ್ಟಿಲ್ರಿ. ನೋಡಮ್ರಿ ಮತ್ತೆ ಮುಂದಿನ ಸಲ, ಹೌದಿಲ್ರಿ?
ನಾನೇ ಆಕಿ ಶಾಪಿಂಗ್ ಮಾಡ್ಲಕ್ ಹೋಯ್ತಿರ್ತೀರಿ ಈಗ.
ಹಾಂ, ಶಾಪಿಂಗ್ ಯಾಕಂತ ಹೇಳಲ್ರಿ. ಬರ್ಚಕ್ ಶಾಪಿಂಗ್ ಮಾಡ್ಲಕ್ಕೆ ಹೊಂಟಿದ್ದೇವೆ ರೀ. ಕಂಡಪಟ್ಟಿ ಖುಷಿ ಆಗ್ಲತ್ತದ. ಆ್ಯನಿವರ್ಸರಿ ಅದ ರೀ ಇವತ್ತ. ಇವತ್ತಿನ ದಿನನೇ ಶಾಪಿಂಗ್ ಮಾಡಕ್ಕೆ ಹೊಂಟಿದ್ದೇವೆ ಹೊಸ ಮಂದಿ. ಈಗ ಹೊಂಟಿದ್ದೇವೆ ರೀ. ನಾನು ಸೀರೆ ಅದಕ್ಕೆ ಡ್ರೆಸ್ ಅದು ಹಾಕೋತೀನಿ ರೀ. ನಾವು ಯಾಕೆ ಶಾಪಿಂಗ್ ಹೊಂಟಿವಿ ಅಂತೇಳಿ ಇಲ್ಲ ಮುಂದಿನ ಬ್ಲಾಗ್ಗಳ ಶೇರ್ ಮಾಡ್ಕೊತೀನಿ ಅಂತ. ಈಗೇನಿಲ್ಲ, ಪರ್ಗಳಿಗೆ ನಂಗೆ ಯಜಮಾನ್ರಿಗೆ ಎಲ್ಲರೂ ತರ್ಲಕ್ಕೆ ಹೊಂಟಿದ್ದೆವು. ಈಗೇನು ಮಗನ ಮನ್ಕೋತೀರ ಬರ್ತೀರಿ ನಮ್ಮ ಕೂಡ?
ಅದೇ ಪಟ ತಗೋ ಬರಮ್ಮಿ.
ಹೋಗಮ್ರಿ.
ಈಗ ಬರಮ್ ಪಟ.
ಒಟ್ಟ ನೀರಿಲ್ಲ ಬಟ್ಲೆಗ.
ಮನ್ಕೊಂಡ್ರೆ ಮತ್ತೆ ಇರಲ್ಲ.
ಈಗ ಮಕ್ಕೊಂಡಂದ್ರೆ ಹೇಳಲ್ರಿ. ಅಲ್ಲಿ ಶಾಪಿಂಗ್ ಹೋದಾಗ ಹಿಂಗೆ ಇದು ಮಾಡ್ಬೇಡ್ರಿ ನೀವು.
ನಾ ಮನ್ಕೊಂಡ್ ಬಿಡ್ತಾ ಗಾಡಿ ಯಾವಾಗ ಬರಮಲ್ಲ.
ಪಪ್ಪ ಎಷ್ಟ್ ದಿನ ಆಯ್ತು?
ಗಡ್ಬಡ್ ಗಡ್ಬಡ್ ಮಾಡ್.
ಮಕ್ಕೊಂಡಿಲ್ಲ.
ಪಪ್ಪ ಎಷ್ಟು ದಿನ ಆಯ್ತು ಮಕ್ಕೊಂಡಿಲ್ಲತ್ರಿ?
ನನ್ನ ಸುಖ ದುಃಖ.
ಇವತ್ತರ ಮಕ್ಕೊಳಕ್ ಬಿಡ್ರಿ.
<laughs> ಇವತ್ತರ ಮಕ್ಳಗ್ ಬಿಡ್ರಿ ಅತ್ತ.
ಮತ್ತೆ ನನಗೆ ಬರೋಬರ್ ಇದು ಆತು ನನ್ನ ಮನ್ಸಿಗೆ.
ಹೆಸ್ರು ಅವ ಅವ್ನ ಡೈಲಾಗ್ ಕೊಡ್ಬೇಕು ನೀವು ಒಂದೊಂದು.
ಅಜ್ಜು ವೀರು, ಪಾಪ ನೋಡಿ ಬರ್ತೀವ್ರಿ ಈಗ. ಕೆಲಸ ಮಾಡ್ತೀನಿ.
ಇಲ್ರಿ.
ಗಾಡಿ ನಡ್ಸಲ್ಲ ಅಕ್ಕ.
ತಿರ್ಗಾಡಕ್ ಬರ್ತೇನ್ರಿ.
ಏನಾತ್ನಿ?
ಪೊಲೀಸ್.
ವಿಜ್ಜಿ ಊಟ ಮಾಡತ್ತ ನೋಡ್ರಿ.
ನಾ ಕೋಜಾಲ ಆತ.
ಕ್ರೂಜರ್ ಆತನತ್ರಿ ಅವ. ಹಾ, ಹೇಳಿಲ್ರಿ ಅವ್ನ ಡೈಲಾಗ್ ಹೇಳ್ರಿ ಒಂದೊಂದು. ನಗುನೇ ಬರ್ತದ್ರಿ.
ಕ್ರೂಸರ್ ಆತ.
ಯಾರ ಪೊರ್ಗಳ? ಏ, ಪೊರ್ಗಳಲ್ಲಿ ಮಾಮ ಲವರ್ ಆತ.
ನಾ ಟ್ಯಾಕ್ಟ್ರಿ ಗಾಡಿ.
ಊಟ ಮಾಡಿ ನೋಡ್ರಿ.
ಅಣ್ಣ ತೊಳ್ದೇನ್ರಿ.
ಚಂದ ಕೊಡ್ರಿ, ಚಂದ ಕೊಡ್ರಿ ಆಚೆ ಕಡೆ.
ಶಾಪಿಂಗ್ ಮಾಡಕ್ ಹೊಂಟಿದೇವ್ರಿ ಈಗ. ಖುಷಿ ಅಲ್ಲತ್ತದ್ರಿ, ಯಾಕಂತಿಲ್ಲ ಮುಂದಿನ ಲಾಗ್ಲಾಗ ಹೇಳ್ತೀವಿ ಅಂತ. ಈಗ ಸದ್ಯಕ್ಕೆ ಅವ್ರು ಟ್ರಿಪ್ ಹೊಂಟಾರ, ಚೇಂಜ್ ಮಾಡಿ ಹೋಗೋರ. ಈಗ ಶಾಪಿಂಗ್ ಹೋಗ್ತೀವಿ ಅಂತ ಹೋದ ಬಳಿಕ ಏನೇನಾಗುತ್ತಂತ, ಯಾವ ಏನೇನು ತರ್ತೀವಿ ಅಂತ ತೋರಿಸ್ತೀನಿ ರೀ. ಪಿಲ್ಲು, ನೀವೇ ಬಟ್ಟೆ ಹಾಕೋರಿ.
ಹಾ,
ಇದು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಆ್ಯನಿವರ್ಸರಿ ಏನು ಸ್ಪೆಷಲ್ ಇಲ್ರಿ, ಇಷ್ಟೇ ರೀ. ಮತ್ತೆ ಅವ್ರ ಮನ್ಯಾಗ ಇದ್ದಿದ್ದೆ ಒಂದು ದೊಡ್ಡ ಸ್ಪೆಷಲ್, ನಂಗೆ ಯಜಮಾನ್ರು ಇದ್ದಿದೆ. ಮತ್ತೇನಿಲ್ರಿ, ಅವ್ರು ಇರಲ್ಲ ಜಾಸ್ತಿ ಮನ್ಯಾಗ ಇರಲ್ಲ, ಅವ್ರು ಬರ್ತಡೇಕ್ನೂ ಇರಲ್ಲ, ಎದಕ್ಕೂ ಇರಲ್ಲ, ಟ್ರಿಪ್ಗೆ ಹೋಗ್ತಿರ್ತಾರೆ ಜಾಸ್ತಿ. ಇವತ್ತೇ ಮನ್ಯಾಗಾರ, ಅದೇ ಒಂದು ಸ್ಪೆಷಲ್ ರೀ. ರುಚಿ ಏನಾರ ಮಾಡ್ಬೇಕಂದ್ರೆ ಅದನ್ನು ಮಾಡಲಿಲ್ಲ ರೀ, ಸದ್ಯಕ್ಕೆ ಏನೂ ಮಾಡಕ್ಕೆ ಹೋಗಲ್ಲ. ಶಾಪಿಂಗ್ ರೊಕ್ಕ ಕೊಟ್ಟಾರ ರೀ, ರೊಕ್ಕ ಕೊಟ್ರ ಅದೆಲ್ಲ ಹೋಗಮಂತ್ರಿ. ಇದು ಇಲ್ಲಿಗೆ ಎಂಡ್ ಮಾಡ್ತೀನಂತ. ಎಲ್ಲರೂ ಹ್ಯಾಪಿ ಆ್ಯನಿವರ್ಸರಿ ಅಂತ ಕಮೆಂಟ್ ಹಾಕ್ರಿ. ಬಾಯ್ ಎಲ್ಲರಿಗೂ.
ಎಲ್ಲಾರ್ದು ಇರ್ತದಲ್ಲ.
ಏನೇ ಆ್ಯನಿವರ್ಸರಿ
ಬಾಯ್ ಬಾಯ್.
ಆನಿವರ್ಸರಿ.
ನಮ್ದು ಇಬ್ಬರದೇ ಅದ, ಎಲ್ಲರದ್ದು ಇರಲ್ಲ.
ಮತ್ತ?
ನೀ ಹೆಂಗೆ ಹುಟ್ಟಿದೇನ ನೀನು ಬರ್ತಡೇ ಮಾಡ್ತೀವಿ, ಹಂಗ ನಾವು ಲಗ್ನ ದಿನ ಆ್ಯನಿವರ್ಸರಿ ಅಂತ ಮಾಡ್ತೀವಿ.
ಅಂದ್ರ ಬ್ಯಾರೆ ಬ್ಯಾರೆರು ಆಮೇಲೆ ಆಮೇಲೆ ಮದ್ವೆ ಆತಾರ.
ಮದಿ ಯಾವಾಗ ಆಗಿರ್ತಾರ ಅವಾಗ ಮಾಡ್ಕೋತಾರ.
ಯಾವ ತಾರೀಕಿಗೆ ಮದ್ವೆ ಆಗ್ಯಾರ ಆ ತಾರೀಕಿಗೆ ಮಾಡಿ.
ನೀ ನವೆಂಬರ್ದಾಗ ಹುಟ್ಟಿದ್ದೀನಿ, ನೀನು ಬರ್ತಡೇ ಮಾಡ್ತೀವಿ.
ಹ್ಮ್.
ಇರಾಗ ಮಾರ್ಚ್ದಾಗ ಹುಟ್ಟ ನಾವು ಮಾರ್ಚ್ ಮಾಡ್ತೀವಿ.
ದಿನ ಮಾರ್ಚ್ನಾಗ ಯಾವಾಗ ನಾವು ನವೆಂಬರ್ ಏನಾಗ.
ಡೇಟ್. ಓಕೆ ರೀ ಫ್ರೆಂಡ್ಸ, ಬಾಯ್ ರೀ.